ಹೋದ್ರೆ ಬಹಳಷ್ಟು ಜನ ಶರಣರು ಸಂತರು ಅದಾರ. ಅವರೆಲ್ಲರೂ ಕೂಡ ಕೆಲವು ರಾಜ ಮಹಾರಾಜರು ಕೂಡ ಸಂತ ಶರಣರಾಗಿದ್ದಾರೆ, ಅದು ಮಾತು ಬೇರೆ. ಆದರೆ ಇಲ್ಲಿ ಚಿದಾನಂದ ಅವಧೂತರು ಬಹಳ ಬಡತನದ ಮನೆಯಲ್ಲಿ ಇರುವುದರಿಂದ ಅವರು ಸ್ವಂತ ಮನೆ ಇರಲಿಲ್ಲ, ಅವರೊಂದು ಬಾಡಿಗೆ ಮನೆಗೆ ಹೋಗಿದ್ರು. ಆ ಬಾಡಿಗೆ ಮನೆ ಯಾವ ರೀತಿ ಇತ್ತು ಅಂತಂದ್ರೆ ಅದಕ್ಕೆ ದೆವ್ವಿನ ಮನೆ ಅಂತ ಕರಿತಿದ್ರು. ನಿಮ್ಗೆ ಗೊತ್ತಲ್ಲ, ಸಾಮಾನ್ಯವಾಗಿ ದೆವ್ವ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರುವಂತದ್ದು. ಮಕ್ಕಳಿಗೆ ನಾವು ಅಂಜಿಸ್ತಿರ್ತೀವಿ, ಏ ದೆವ್ವ ಬರ್ಕೊಂಡು ಸುಮ್ಕೊಡ್ತೀವಿ, ಅವು ಸುಮ್ಮನೆ ಮುಗಿತಾವ. ಹಂಗ ಅದು 7 ಮಕ್ಕಳ ತಾಯಿಯ ದೆವ್ವದ ಮನೆ ಇತ್ತಂತ ಅಂತ ತಿಳ್ಕೊಂಡು ಊರಾಗ ಸುದ್ದಿ ಮಾಡಿದ್ರು. ಊರಾಗ ಸುದ್ದಿ ಮಾಡಿದ್ರು. ಆದ್ರೂ ಕೂಡ ಇವರು ಬಡತನ ಇರೋದ್ರಿಂದ ಅದಕ್ಕ ಇಲ್ಲಿ ಚಿದಾನಂದ ಅವಧೂತರು ವಾಸವಾಗಿರುವಂತ ಜನಕಪ್ಪ ವಾಸವಾಗಿರುವಂತಹ ಮನೆ, ಆ ಮನೆ ದೆವ್ವದ ಮನೆ ಅಂತ ಹೇಳಿದ್ರು. ಆದರೆ ಅಲ್ಲೊಂದು ಕಂಬ ಇತ್ತು. ಆ ಕಂಬದಲ್ಲಿರ್ತಕ್ಕಂಥವಳು ದೇವಿ ಇದ್ರು. ಬಹಳಷ್ಟು ಸಲ ಚಿದಾನಂದ ಅವಧೂತರಿಗೆ ಮಾತಾಡಿಸ್ತಿದ್ರು ಜನಕಪ್ಪನಿಗೆ. ಅದು ತನ್ನ ತಾಯಿಗೆ ಹೇಳ್ತಾನೆ, ಆದರೆ ತಾಯಿ ನಂಬಂಗಿಲ್ಲ. ಸಾಮಾನ್ಯವಾಗಿ ಒಳ್ಳೇದು ಯಾರು ನಂಬಂಗೇ ಇಲ್ಲ. ಹಂಗ ಆ ಕಂಬದಲ್ಲಿರ್ತಕ್ಕಂತಹ ದೇವಿಯ ಬಗ್ಗೆ ತಂದೆ ತಾಯಿ ಹೇಳ್ತಾರ, ನಂಬಂಗಿಲ್ಲ. ಅವಾಗ ಏನಾಗ್ತದಪ್ಪ ಅಂತಂದ್ರೆ ಆ ದೇವಿ ಬಹಳಷ್ಟು ಸಲ ಮಾತಾಡಿಸ್ತಿರ್ತಾವ. ಅದಕ್ಕೆ ನಾವು ನೀವೆಲ್ಲರೂ ಕೂಡ ಭಕ್ತ ಪ್ರಹ್ಲಾದ ಪಿಕ್ಚರ್ ನೋಡಿ, ಹೌದಲ್ಲ? ಭಕ್ತ ಪ್ರಹ್ಲಾದ ಪಿಕ್ಚರ್ ಒಳಗ ನರಸಿಂಹ ಎಲ್ಲಿಂದ ಬರ್ತಾನ್ರಿ? ಕಂಬದೊಳಗೆ ಬರ್ತಾನೆ. ಅದಕ್ಕೆ DVG ಅವರೊಂದು ಮಾತನ್ನ ಹೇಳ್ತಾರೆ, ನಂಬದಿರ್ತನು ತಂದೆ, ನಂಬದಿರ್ತನು ತಂದೆ, ನಂಬಿದನು ಪ್ರಹ್ಲಾದ. ಪ್ರಹ್ಲಾದನ್ ತಂದೆ ಹಿರಣ್ಯಕಶಿಪು ನಂಬಲಿಲ್ಲ. ನಂಬಿಯಂ ನಂಬದಿರೋ ಬಿಂಬದಿಂ ನೀನು, ಕಂಬದೇನೋ ಬಿಂಬದೇನೋ ಮೋಕ್ಷವರಿಗಾಯಿತೋ, ಸಿಂಬಳದಿ ಹುಳಿ ಸಿಂಬಳದಿ ನೊಣ ನೀನು ಮಂಕುತಿಮ್ಮ ಅಂತಕ್ಕಂಥ DVG ಅವರ ಮಾತು. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ತಂದೆ ನಂಬಲೇ ಇಲ್ಲ, ನಂಬಿದ್ದು ಮಗ. ನಂಬುದನೋ ನಂಬಲಿಲ್ಲೋ, ಕಂಬದೊಳಗ ಬಿಂಬದೊಳಗ ಮೋಕ್ಷ ಯಾರಿಗಾಯ್ತು ಅಂತಂದ್ರೆ ಆ ಹಿರಣ್ಯಕಶ್ಯಪಿಗೆ ಮೋಕ್ಷ ಆಯ್ತು, ದೇವರ ಆಶೀರ್ವಾದ ಅವನಿಗೆ ಆಯ್ತು ಅಂತಕ್ಕಂಥ DVG ಅವರ ಮಾತಿದೆ. ದೇವರೇ ಸ್ವತಃ ಬಂದು ಅವನಿಗೆ ಸಂಹಾರವನ್ನು ಮಾಡಿ ಮೋಕ್ಷವನ್ನು ಕೊಟ್ಟು ಹೋಗ್ತಾನಪ್ಪ ಅಂತಂದ್ರೆ ಭಕ್ತ ಪ್ರಹ್ಲಾದನಿಗೆ ಆಶೀರ್ವಾದ ಆಗ್ಲಿಲ್ಲ, ಹಿರಣ್ಯಕಶ್ಯಪಿಗೆ ಆಶೀರ್ವಾದ ಆಯ್ತು ಅನ್ನೋ ಹಾಗೆ ಇಲ್ಲಿ ದೇವಿ ಪ್ರತ್ಯಕ್ಷ ಆಗಿ ಆ ಚಿದಾನಂದ ಅವಧೂತರಿಗೆ ಆಶೀರ್ವಾದವನ್ನ ಮಾಡ್ತಾಳೆ. ನೀನು ಜಗತ್ತು ಮೆಚ್ಚುವಂತಹ ಮಗುವಾಗು, ನನ್ನ ಜೀವನದ ಬಗ್ಗೆ ಎಲ್ಲರಿಗೂ ತಿಳಿಸುವಂತಹ ವರ ಕುಮಾರನಾಗು ಅಂತ ತಿಳ್ಕೊಂಡು ಆ ಚಿದಾನಂದ ಅವಧೂತರಿಗೆ ಆಶೀರ್ವಾದವನ್ನ ಮಾಡ್ತಾಳೆ. ಆಶೀರ್ವಾದವನ್ನ ಮಾಡುವ ಮುಖಾಂತರ ಜೀವನದಲ್ಲಿ ನಾವು ಮೋಕ್ಷವನ್ನ ಕಾಣಬೇಕಾಗಿತ್ತಪ್ಪ ಅಂದ್ರೆ ನಮ್ಮ ಒಳ್ಳೆಯ ಗುರು ಬೇಕು. ಅಂತಹ ಗುರುಗಳ ಬಳಿ ಹೋಗು, ಗುರುವಿನ ಬಳಿ ಹೋಗಿ ನೀನು ಈ ಜೀವನದ ಬಗ್ಗೆ ಅರ್ಥ ಮಾಡ್ಕೊಂಡು ತಿಳ್ಕೊಂಡು ಆ ದೇವಿನೇ ಹೇಳಿದಾಗ ಗುರುವಿಗಾಗಿ ಹುಡುಕಾಟವನ್ನ ಮಾಡಿಕೊಂಡು ಚಿದಾನಂದ ಅವಧೂತರು ಗಂಗಾವತಿ, ಕರ್ನಾಟಕದ ರಾಯಚೂರು ಜಿಲ್ಲೆಯ ಗಂಗಾವತಿಗೆ, ಅದರ ಸಮೀಪದಲ್ಲಿರ್ತಕ್ಕಂತಹ ಒಂದು ಊರು ಹೆಬ್ಬಾಳದಲ್ಲಿ, ಹೆಬ್ಬಾಳ ಅಂತಕ್ಕಂಥ ಗ್ರಾಮಕ್ಕೆ ಬರ್ತಾರ.
ದೇವಿ ಹಾಡತ್ತ.
ಆ ಗ್ರಾಮದಲ್ಲಿ ಆ ಮನೆಯೊಳಗೆ ವಾಸ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಅವರ ತಂದೆ ತಾಯಿಗಳು, ಚಿದಾನಂದ ಅವಧೂತರ ತಂದೆ ತಾಯಿಗಳಿಬ್ಬರೂ ಕೂಡ ಮರಣವನ್ನು ಹೊಂದುತ್ತಾರೆ. ಯಾವುದು ಜನನ ಆಗ್ತದ ಅದು ಮರಣ ಆಗ್ತದ, ಯಾವುದು ಹುಟ್ಟುತ್ತದ ಅದು ಸಾಯ್ತದ ಅಂತಕ್ಕಂಥದ್ದು ಇದು ಬಹಳ ಸತ್ಯವಾಗಿರುವಂಥದ್ದು. ಒಂದು ಮಾತನ್ನ ಸಾವು ಕೇಳಿತಂತ ಜೀವ, ಸಾವು ಜೀವನ ಕೇಳಿತಂತ, ಯಾಕೆ ಎಲ್ಲರೂ ನಿನ್ನನ್ನ ಪ್ರೀತಿಸ್ತಾರ, ನನ್ನನ್ನ ದ್ವೇಷ ಮಾಡ್ತಾರ ಅಂತಂದಾಗ ಆ ಜೀವನ ಹೇಳ್ತಂತ, ನೀನು ಒಂದು ದಿವಸದ ನಿಜವಾದ ಸತ್ಯ ಐತಿ, ಅದಕ್ಕೆ ನಿನಗೆ ದ್ವೇಷ ಮಾಡ್ತಾರ. ನಾನು 100 ವರ್ಷದ ಬದುಕು ಸುಳ್ಳಿದ್ದೀನಿ, ಆದ್ರೆ ನನ್ನನ್ನು ಪ್ರೀತಿಸ್ತಾರ ಅಂತಕ್ಕಂಥ ಮಾತು ಬದುಕು ಸಾವಿಗೆ ಹೇಳ್ತಂತ ಸಾವು ಬದುಕಿನ ಜೊತೆ ಮಾತುಕತೆ ಆಯ್ತು. ಹಂಗ ಈ ಬದುಕಿನಲ್ಲಿ ಜನನ ಮರಣ ಅಂತಕ್ಕಂಥದ್ದು ಇದ್ದದೆ. ಜನನ ಮರಣದ ಮಧ್ಯೆ ಬದುಕನ್ನ ತೋರಿಸುವುದು ಯಾವುದು ಅಂದ್ರೆ ಅದು purana, ಅದು ಪ್ರವಚನ. ಅಂತಹ ಪುರಾಣವನ್ನ ಇಲ್ಲಿ ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ, ಅತ್ಯಂತ ಪರಮ, ಪರಮ ಅಂದ್ರೆ ಎಲ್ಲದಕ್ಕಿಂತ ದೊಡ್ಡದು, ಎತ್ತರವಾದದ್ದು.
ಒಂದು ಯಾವ್ದು?
ಪರಮ ಪೂರ್ಣ ಜ್ಯೋತಿ ಪರಮ, ಅತ್ಯಂತ ಬಹಳ ದೊಡ್ಡದಾಗಿರುವಂಥದ್ದು, ಪ್ರೀತಿ ಪಾವನವಾಗಿರ್ತಕ್ಕಂಥದ್ದು, ಆ ಪರಮೇಶ್ವರನ ಹೊಂದತಕ್ಕಂಥ ಪುರಾಣವನ್ನ ಚಿದಾನಂದ ಅವಧೂತರು ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನನಗ ಪತ್ರಿಕೆಯನ್ನ ಕೊಡ್ಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಕೇಳಿದೆ, ಗಾಣದೇವತೆ ಗುಡಿಯಲ್ಲಿ ನೀವು ಎಷ್ಟು ವರ್ಷದ ಪುರಾಣ ಹೇಳ್ಸಿರಿ ಅಂತ ಕೇಳ್ದ. ಅವಾಗ ಅವರಂದ್ರು 40 ವರ್ಷದ ಪುರಾಣ ಹೇಳ್ಸಿರಿ ಗುರುಗಳಂದ್ರು. ನಾ ಈಗೀಗ ಚಾಲು ಮಾಡಿದ ಪುರಾಣ ಹೇಳೋದು. ನನಗೆ ಅನಿಸ್ತು 40 ವರ್ಷದಿಂದ devi purana ಕೇಳ್ಯಾರಪ್ಪ ಅಂತಂದ್ರ ಮೊನ್ನೆ ಒಂದು ಮೊಬೈಲ್ದಾಗ ಒಂದು ವಿಡಿಯೋ ಬಂದಿತ್ತು ನೋಡಿ, ನೋಡಿರ್ತೀರಿ ಎಲ್ಲರೂ. ಯಾರೋ ಒಬ್ಬ ತೊಗರಿ ಹಿಡ್ಕೊಂಡು ನಮ್ ಕರಿಗವ್ರಿ ಭೇಟಿ ಆಗ್ಬೇಕು, ಯಾರು ಹಿಡದಕ್ಕೆ ಮುಂದೆ ಮೂರ್ ಹಿಡದಕ್ಕೆ ಹೇಳಕ್ ಬರ್ತೇನೆ ಅಂತಂದಿದ್ರು ಮೊಬೈಲ್. ಹಂಗ ಈಗ ನೀವು 40 ವರ್ಷ purana ಹೇಳೋರಿಗೆ ಕೇಳುವಂತವ್ರಿಗೆ ನಾನು ಈ ಒಂದು 5-6 purana ಹೇಳಂತವನ ಆ ಲೆಕ್ಕದಾಗ ನೀವು 6 ನಾನು 3 ಆಗ್ತೀನಿ, ಹೌದಲ್? ಆದ್ರೂ ಸ್ವಲ್ಪ ಅಂಜಿ ಹೇಳಬೇಕಾಗ್ತಲ್ಲ ನಿಮ್ಮ ಎದುರು purana ಹೇಳ್ಬೇಕಾದ್ರೆ. ಏನಾರ ಸ್ವಲ್ಪ ತಪ್ಪು ಹೇಳದಪ್ಪ ಅಂತಂದ್ರೆ ನೀವು ಸ್ವಾಮಿ ದಡ್ಡಿದ ಕಾಣಿಸ್ತದ ಅಂದ್ರು ಅನ್ಬೋತೀವಿ. ಇರ್ಲಿ, ನಾವೇನ ಅದಕ್ಕೆ ನಾನು ಬಹಳ ಶಾಣೆ ಇದ್ದೀನಿ ಅಂತ ಅನ್ಸ್ಕೊಳ್ಳುವ ಮನಸ್ಥಿತಿ ಇಲ್ಲ. ಆದ್ರೂ ಕೂಡ ಈ ಪವಿತ್ರವಾಗಿರುವಂತಹ ಉತ್ತಮ ಪುರಾಣವನ್ನ ಯಾತಕ್ಕಾಗಿ ಬರೆದರು ಅಂತಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ ಅಂತಕ್ಕಂಥ ದೃಷ್ಟಿಯನ್ನ ಇಟ್ಟುಕೊಂಡು ಈ ಜಗತ್ತಿನ ಜನರಿಗೆ ಕನ್ನಡದಲ್ಲಿ ಸರಳವಾಗಿರ್ತಕ್ಕಂತಹ purana ಬರೆಯುವ ಮುಖಾಂತರ ಮೋಕ್ಷ ಆಗಲಿ, ಯಾರು ದೇವಿ ಪುರಾಣವನ್ನು ಓದ್ತಾರ ಅವರಿಗೆ ಒಳ್ಳೇದಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಯಾರ ಆಜ್ಞೆಯಿಂದ ಬರೆದ್ರಪ್ಪ ಅಂದ್ರ ಯೋಗಿಯೋಳು ಶಿವಾನಂದ ರಾಜಯೋಗಿ ಯೋಗಿಯಾಜ್ಞೆಗೆ ಪಾತ್ರನಾಗಿಹ ಯೋಗಿಯಾರನೇ ತುಂಗಭದ್ರಾ ತೀರದಲ್ಲಿ ಮೆರೆವ. ತುಂಗಭದ್ರಾ ಅಂತಕ್ಕಂತಹ ತೀರದಲ್ಲಿ ಅವರ ಗುರುಗಳ ಒಂದು ಗುರುವಿನ ಒಡನಾಟವನ್ನ ಇಟ್ಟುಕೊಂಡು ವರಚಿದಾನಂದ ಗುರುಗಳು ಈ ಒಂದು ಗ್ರಂಥವನ್ನ ಬರೆದರು ಅಂತಕ್ಕಂಥದ್ದು. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ಎಲ್ಲಿ ಬರೆದ್ರು purana ಅಂತಂದ್ರೆ ಅವರು ಗುರುಗಳ ಶೋಧನೆಗಾಗಿ ಹೋಗಿ ಗುರುಗಳ ಮುಖಾಂತರ ಅನೇಕ ಅಧ್ಯಯನವನ್ನ ಮಾಡಿದ್ರು, ಗುರುಗಳ ಸೇವೆಯನ್ನ ಮಾಡಿದ್ರು. ಗುರುವಿನ ಸೇವೆಯನ್ನ ಮಾಡುವ ಮುಖಾಂತರ ಜ್ಞಾನವನ್ನ ಪಡ್ಕೊಂಡ್ರು. ಸಾಮಾನ್ಯವಾಗಿ ಒಂದು ಮಾತು ಬರ್ತದ್ರೆ, ಜಗತ್ತಿನಲ್ಲಿ ಎರಡೆರಡು ಶ್ರೇಷ್ಠ ಅಂತ. ಯಾವುದು ಅಂತಂದ್ರೆ ಒಂದು ತಾಯಿಯ ಮಡಿಲು ಅಥವಾ ಗರ್ಭ, ಇನ್ನೊಂದು ಗುರುವಿನ ಪಾದ. ಜಗತ್ತಿನೊಳಗೆ ಇವು ಎರಡೇ ಶ್ರೇಷ್ಠ ಅಂತ ಹೇಳ್ತಾರ. ಹಂಗ ಇಲ್ಲಿ ಚಿದಾನಂದ ಅವಧೂತರು ಅವರ ಗುರುಗಳ ಸೇವೆಯನ್ನ ಮಾಡಿದ್ರು ಅಂತ ಹೇಳಿದ್ರು ಇಲ್ಲಿ. ಅದಕ್ಕೆ ನಮ್ಮ ಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಮಡಕೆಯ ಮಾಡುವಡೆ ಮಣ್ಣೆ ಮೊದಲು. ಗಡಿಗೆ ಮಾಡ್ಬೇಕಾದ್ರೆ ಯಾವ್ದು ಮೊದಲು? ಮಣ್ಣೆ ಮೊದಲು. ಮಡಕೆಯ ಮಾಡುವಡೆ ಮಣ್ಣೆ ಮೊದಲು, ಗಡಿಗೆಯ ಮಾಡುವಡೆ ಹೊನ್ನೆ ಮೊದಲು. ನಮ್ಮ ಅಣ್ಣವ್ರು ಹೇಳಿದ್ರು, ಗುರುಗಳೇ, ನೀವು purana 9ಕ್ಕೆ ಮುಗಿಸ್ಬೇಕು. ಯಾಕಂತಂದ್ರೆ ಬಂಗಾರ ಬಹಳ ಕಾಸ್ಟ್ಲಿ ಆಗ್ಯದ, 1,15,000-20,000 ಆಗ್ಯದ. ಯಾರ್ದಾರ ಕೊರಳಗಿಂದ ರಾತ್ರಿ ಹೋಗೋ ಮುಂದೆ ಎಳ್ಕೊಂಡ್ ಹೋದ್ರೆ 5 ಲಕ್ಷ ರೂಪಾಯಿ ಹೋಗ್ಬಿಡ್ತಾವ ಒಮ್ಮೆ. ನೀವು 9ಕ್ಕೆ ಮುಗಿಸ್ಬೇಕು ನೋಡ್ರಿ ಅಂತ ಹೇಳಿದ್ರು. ಯಾಕಂದ್ರೆ ಊಟ ಮಾಡಿ ಹೋಗ್ಬೇಕಲ್ಲ ಅಂತ. ಹಂಗ ತಡಿಗೆಯ ಮಾಡುವಡೆ ಹೊನ್ನೆ ಮಾಡಲು ಅಂದ್ರೆ ಆಭರಣವನ್ನ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬಂಗಾರ ಬೇಕು, ಗಡಿಗೆ ಮಾಡ್ಬೇಕಾದ್ರೆ ಮಣ್ಣೇ ಬೇಕು. ಶಿವಪಥವನರಿವಡೆ ಶಿವಪಥವನರಿವಡೆ ಗುರುಪಥವೇ ಮೊದಲು ಅಂತಕ್ಕಂಥ ಮಾತು ನಮ್ಮ ಶರಣರು ಹೇಳಿದ್ರು. ಅಂದ್ರೆ ಆ ಶಿವನನ್ನ, ಆ ಭಗವಂತನನ್ನ, ಆ ದೇವಿಯನ್ನ ನಾವು ತಿಳ್ಕೊಳ್ಬೇಕಾಗಿತ್ತಪ್ಪ ಅಂದ್ರೆ ಗುರುವಿನ ಮುಖಾಂತರ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತು ಶರಣರು ಹೇಳಿದ್ದಾರೆ.
ಮಡಕೆ ಮಾಡುವಡ ಅಂದ್ರ
ಹಂಗ ಆ ರೀತಿಯ ಗುರುವನ್ನ ಹುಡುಕಿಕೊಂಡು ಚಿದಾನಂದ ಅವಧೂತರು ಹೋಗಿದ್ರು.
ಒಂದ್ ಲೈನ್ ಅನ್ನೋದು ಕೈ ಬಿಟ್ಟು ಗೊತ್ತಾಯ್ತು.
ಈಗ ನೀವು ಗುರುಗಳೇ ಕರೆಸಿದ್ರು ನೋಡ್ರಿ. ಬಸವೇಶ್ವರ ಕಾಲನಿ ಹೆಂಗದಪ್ಪ ಅಂದ್ರೆ ಅತ್ಯಂತ ಭಕ್ತಿ ಇರುವಂತ ಕಾಲನಿ.
ಇದು ಬೇರೆ
ನಾನ್ ಬಹಳ ಸಲ ಮನೆಗಿದ್ದರೆ ನೋಡ್ತಿರ್ತೇನೆ, ಇಲ್ಲಿಗೆ ಬಹಳ ಅಪ್ಪವ್ರಿಗೆಲ್ಲ ಕರೆಸಿರ್ತೀರಿ, ಈಗ ಬಂದ ಗುರುಗಳಿಗೆಲ್ಲ ಕರೆಸಿರ್ತೀರಿ, ಹಾರ್ಕೂಡ್ ಶ್ರೀಗಳಿಗೆಲ್ಲ ಕರೆಸಿರ್ತೀರಿ.
ಒಂದೊಂದ್ ಸಣ್ಣ ಒಂದ್ ಲೈನ್ ಅನ್ನೋದು ಕೈ.
ಬಹಳ ಭಕ್ತಿ ಇರುವಂತ ಜನ ಈ ಒಂದು ಕಾಲನಿಯಲ್ಲಿ ಇರ್ತಕ್ಕಂಥವ್ರು. ಯಾರು ಭಕ್ತಿ ಮಾಡ್ತಾರ ಅವ್ರು ಮಾತ್ರ ಗುರುಗಳಿಗೆ ಕರೆಸ್ತಾರ. ಯಾರಲ್ಲಿ ಭಕ್ತಿ ಇರಂಗಿಲ್ಲ ಅವ್ರು ಗುರುಗಳಿಗೆ ಕರ್ಸಂಗಿಲ್ಲ. ಅವ್ರ ಲೆಕ್ಕಾಚಾರನ ಬೇರೆ, ಅವ್ರ ಗುರುಗಳ ಪ್ರಕಾರ ಸರಿಯಾಗಿ ಹೋಗಂಗಿಲ್ಲ. ಅವ್ರು ಎಂತವ್ರು ಇರ್ತಾರಪ್ಪ ಅಂದ್ರ ಈ ಹೆಣ್ಮಕ್ಳ ತವ್ರ ಮನೆಗೆ ಬಹಳ ಬೇಸರ ಇರ್ತಂತ ಅವ್ರ ಮನೆಗೆ ಹೋಗ್ತಾರೆ ಹೆಣ್ಮಕ್ಳು, ಹೌದಿಲ್ಲ? ಮತ್ತೆ ಈ ಗಂಡಸ್ ಮಕ್ಕಳಿಗೆ ಬಹಳ ಬೇಸರ ಇರ್ತಂದ್ರೆ ಎಲ್ಲಿ ಹೋಗ್ತಾರೆ? ಅವ್ರು ಜಾಗ ಬೇರೆ ಅವ್ರು ಅಂತ ಸುಮ್ಮನೆ ಯಾಕೆ ಪುರಾಣದಾಗ ನೀವು ಮಾತಾಡ್ತೀರಂತ. ಹಂಗ ಈ ಆ ಕಡೆ ಹೋಗೋ ಜನ ಗುರುಗಳ ಪಿರುಗಳು ಅಂತ ಅವ್ರ ದೇವರು ಜನರು ಅವರಿಗೆ ಇರ್ತಕ್ಕಂಥ ಅದರಲ್ಲಿಯೂ ಕೂಡ ಮತ್ತೆ ಒಳ್ಳೆಯವ್ರು ಇರ್ತಾರೆ. ಮತ್ತೆ ಯಾರೋ ಬಂದು ಯಾಕೋ ಹಿಂಗಂತ ಜಗಳ ಹಾಕೊಂಡು ಬಂದಂದ್ರೆ ಮತ್ತೆ 9 ಆಗ್ಯದ ಇರ್ಲಿ. ಇಲ್ಲಿ ಗುರುವಿನ ಮುಖಾಂತರ ಜ್ಞಾನವನ್ನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅಯೋಧ್ಯೆ ಪುರ ಅಂತಕ್ಕಂಥ ಊರಿಗೆ ಹೋಗಿ ಅಲ್ಲಿ ಆ ಗುರುವಿನ ಪೂಜೆಯನ್ನ ಮಾಡಿ, ಗುರುವಿನ ಸೇವೆಯನ್ನ ಮಾಡಿ ಜ್ಞಾನವನ್ನು ಪಡ್ಕೊಳ್ತಾರೆ. ಸೇವೆ ಎಂಥದ್ದು ಅಂತಂದ್ರೆ, ಇವತ್ತು ನಮ್ಮ ನಿಮ್ಮ ಸೇವೆ ಬೇರೆ, ನಾವು ಗುರುಗಳಾಗಿರೋದು ಬೇರೆ. ಗುರುಗಳು ಕೂಡ ಆ ರೀತಿ ಇರಂಗಿಲ್ಲ, ಶಿಷ್ಯರು ಹಂಗಿರಂಗಿಲ್ಲ. ಗುರು ದ್ಯಾಮ್ಯರು ಅಂತಕ್ಕಂಥವರಿಗೆ ಉಪಮ್ಯ ಅಂತಕ್ಕಂಥ ಒಬ್ಬ ಶಿಷ್ಯ ಇದ್ದಾನೆ. ಉಪಮ್ಯ ಅಂತಕ್ಕಂಥ ಶಿಷ್ಯ ಆ ಮಠದಲ್ಲಿದ್ದ.
ಆ ಮಠದಲ್ಲಿರ್ತಕ್ಕಂತಹ ಗುರುಗಳು ಅವನಿಗೆ ಕೆಲಸಕ್ಕೆ ಹಚ್ತಿದ್ರು. ಊಟವನ್ನ ಮಾಡ್ಕೊಂಡು ಆರಾಮಾಗಿದ್ದ, ದಷ್ಟ ಪುಷ್ಟ ಆಗಿಬಿಟ್ಟಿದ್ದ. ನನಗೆ ಇವತ್ತು ಯಾರೋ ಕೇಳಿದ್ರಿ, ಯಾಕೆ ನೀವು ಹಿಂಗ ಇರೋದು ಕೇಳಿದ್ರು. ನಾ ಅಂದೆ, ಇಲ್ಲಪ್ಪ ಮೊನ್ನೆ ಶ್ರಾವಣದ ಉಪವಾಸ ಮಾಡೀನಿ, ಮತ್ತೆ ಈಗ ಮತ್ತೆ ನವರಾತ್ರಿ ಚಾಲು ಮಾಡಿ ಅದಕ್ಕೆ ಹಿಂಗಾಗಿ ಅಂತ ಹೇಳ್ದ. ಮತ್ತೆ ಸುಮ್ಮನಾದ ನಾವು ಅಂದ್ರೆ ಊಟ ಮಾಡಂಗಿಲ್ಲ ಏನ್ರಿ ನೀವು ಅಂದ. ಬೇರೆ ಏನೇನೋ ತಿಂತಪ್ಪ ಊಟ ಮಾಡೋದಂತಂದ. ಇದೆಲ್ಲ ಯಾಕೆ ಬೇಕು ನಿಮಗ ಅಂತಂದ ನಾವು. ಇಲ್ಲ ಅಂದ, ಇಲ್ಲಪ್ಪ ಮನುಷ್ಯನಿಗೆ ಕೆಲವು ಸಂದರ್ಭಗಳ ವ್ರತಗಳಂತ ಇರ್ತಾವ, ಆಯಾ ಸಂದರ್ಭದಾಗ ಅವು ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳಿದೆ. ಹಂಗ ಆ ಉಪಮ್ಯನಿಗೆ ದೇವ್ಯರು ಅಂತಕ್ಕಂಥ ಗುರುಗಳು, ನೀನು ಏನ್ ಮಾಡ್ಲಿಕ್ಕತ್ತಿದಪ್ಪ ಊಟಕ್ಕಂತ ಕೇಳಿದ್ರು. ನಾನು ಆಶ್ರಮದಲ್ಲಿರ್ತಕ್ಕಂಥ ಊಟ ಮಾಡ್ಲಿಕ್ಕತ್ತೀನಿ ಗುರುಗಳೇ ಅಂದ್ರು. ಅವಾಗ ನೀನು ಆಶ್ರಮದಲ್ಲಿರ್ತಕ್ಕಂಥದ್ದು ಊಟ ಮಾಡ್ಲಿಕ್ಕೆ ಹೋಗಬೇಡ ಅಂದ್ರು. ಆಮೇಲೆ ಆ ಪ್ರಶ್ನೆ ಮಾಡ್ಲಿಲ್ಲ ಉಪಮ್ಯ. ಮತ್ತೆ ಮಠದಲ್ಲೆಲ್ಲ ಕೆಲಸ ಮಾಡ್ತಿದ್ದ, ಕಂತಿ ಭಿಕ್ಷೆ ಹೋಗಿ ಬರ್ತಿದ್ದ. ಈಗ ಏನ್ ಮಾಡ್ಲಿಕ್ಕೆ ಕಂತಿ ಭಿಕ್ಷೆ ಹೋಗಿದ್ರೆ ಕಂತಿ ಭಿಕ್ಷೆ ಮಾಡಿದ್ದು ಊಟ ಮಾಡಬಾರ್ದು ನೀನು ಅಂತ ಹೇಳಿದ್ರು. ಅಂತ ತಿಳ್ಕೊಂಡು ಬಿಟ್ಟು ಬಿಟ್ಟ, ಕಂತಿ ಭಿಕ್ಷೆಯನ್ನ ಮಾಡೋದು ಬಿಟ್ಟ. ಅದಾದ್ಮೇಲೆ ಸ್ವಲ್ಪ ದಿವ್ಸ ಕಳೀತು, ಅವಾಗ ಕಂತಿ ಭಿಕ್ಷೆ ಊಟ ಮಾಡಿಲ್ಲ. ಈಗ ಏನ್ ಮಾಡ್ಲಿಕ್ಕೆ ಹೊಟ್ಟಿಗೆ ಅಂತ ಕೇಳಿದ್ರು. ಈಗ ನಾನು ಆಕಳುಗಳನ್ನ ಮೈಸೂರಿಗೆ ಹೋಗಿರ್ತೀನಲ್ಲ, ಆ ಸಂದರ್ಭದಲ್ಲಿ ಒಂದಿಷ್ಟು ಹಾಲು ಕುಡಿಲಿಕತ್ತೀನಿ. ಅವಾಗ ಗುರುಗಳು ಹೇಳಿದ್ರು, ಆಶ್ರಮದ ಆಕಳುಗಳು ಅಲ್ಲಿ ಹಾಲು ಕುಡಿಬಾರ್ದು ಅಂದಾಗ ಆ ಉಪಮ್ಯ ವಾಪಸ್ ಪ್ರಶ್ನೆ ಕೇಳ್ತಿರ್ಲಿಲ್ಲ, ನಾನು ಏನ್ ಮಾಡ್ತೀನಿ ಅಂತ ತಿಳ್ಕೊಂಡು. ಗುರುಗಳು ಏನ್ ಹೇಳ್ತಾರ ಅದನ್ನೇ ಮಾಡ್ತಿದ್ದ. ಗುರುಗಳು ಏನ್ ಹೇಳ್ತಾರ ಅದನ್ನೇ ಮಾಡ್ತಿದ್ದ. ಮಾಡುವುದರಿಂದ ಮುಂದೊಂದು ದಿವಸ ಆತನಿಗೆ ಬಹಳ ಹಸಿವಾಯ್ತು. ಬಹಳ ಹಸಿವಾದ ಮೇಲೆ ಎಕ್ಕಿ ಗಿಡದ ಎಲಿಗಳನ್ನ ತಿಂದು ಬಿಡ್ತಾನ. ಎಕ್ಕಿ ಗಿಡದ ಎಲೆಗಳನ್ನ ಹಸು ತಾಳಾರ್ದೆ ತಿಂದು ಬಿಡ್ತಾನ. ಬರುವ ದಾರಿ ಒಳಗ ಒಂದು ಬಾವಿ ಇರ್ತದ, ಬಾವಿ ಒಳಗ ಬಿದ್ದು ಬಿಡ್ತಾನ. ಸ್ವಲ್ಪ ತಗದು ಕಣ್ಣುಗಳು ಹೋಗ್ಬಿಡ್ತಾವ, ಕಣ್ಣುಗಳು ಹೋಗ್ಬಿಡ್ತಾವ. ಆ ಬಾವಿ ಒಳಗಿಂದ ಗುರುಗಳೇ ಗುರುಗಳೇ ಅಂತ ಕರೀತಾನ. ಇಲ್ಲಿ ದ್ಯಾಮರಿಗೆ ಗೊತ್ತಾಗ್ಬಿಡ್ತದ, ನನ್ನ ಶಿಷ್ಯ ಯಾಕೋ 5 ಗಂಟೆ ಆದ್ರೂ ಬರುವಂತವ ಬಂದಿಲ್ಲ, ನಾನು ಹೋಗಿ ನೋಡ್ಬೇಕಂತ ತಿಳ್ಕೊಂಡು ಕರೀಲಿಕ್ಕೆ ಹೋಗ್ತಾರ. ದನಗಳ ಎದುರು ಬರ್ತಾವ, ಆದ್ರ ಆ ಉಪಮ್ಯ ಕಾಣಿಸಂಗಿಲ್ಲ. ಉಪಮ್ಯ ಕಾಣದೇ ಇರುವಂತಹ ಸಂದರ್ಭದಲ್ಲಿ ಗುರುಗಳು ಮತ್ತೆ ಹೋಗ್ತಾರ. ಬಾವಿ ಒಳಗಿಂದ ಗುರುಗಳೇ ಗುರುಗಳೇ ಅಂತಕ್ಕಂತ ಒಂದು ಮಾತು ಕೇಳಿಸಿ ಬರ್ತದ. ಆ ಮಾತನ್ನ ಕೇಳಿ ಹೋಗಿ, ಯಾಕಪ್ಪ ಉಪಮ್ಯ ಬಾವಿ ಒಳಗೆ ಬಿದ್ದಿದ್ದಲ್ಲ ಅಂದಾಗ, ಗುರುಗಳೇ ನಾನು ಹಸಿವೆಯನ್ನ ತಾಳಾರ್ದನೆ ಎಕ್ಕಿ ಎಲೆಯನ್ನ ತಿಂದಿದ್ದೆ, ಅದರಿಂದ ನನ್ನ ಕಣ್ಣು ಕಾಣಾರ್ದೆ ಹೋಗಿ ಬಾಯಿದಾಗ ಬಿದ್ದೀನಿ ಅಂದಾಗ ಆ ದ್ಯಾಮ್ಯರು ಏನ್ ಮಾಡ್ತಾರಪ್ಪ ಅಂದ್ರೆ ಅಶ್ವಿನಿ ದೇವತೆ ಕರೆಸಿಬಿಡ್ತಾರೆ. ಅಶ್ವಿನಿ ದೇವತೆ ಕರೆಸಿ ಆ ಉಪಮ್ಯನಿಗೆ ಕಣ್ಣುಗಳನ್ನ ಬರುವ ಹಾಗೆ ಮಾಡಿ ವಾಪಸ್ ಮತ್ತೆ ಅವನಿಗೆ ಆಶ್ರಮ ಕರ್ಕೊಂಡು ಹೋಗಿ ಅವನಿಗೆ ಆಶ್ರಮದ ಗುರುಗಳಾಗಿ ಮಾಡಿಬಿಡ್ತಾರ. ಅಂದ್ರೆ ಗುರುವಿನ ಸೇವೆ ಭಕ್ತಿಯಿಂದ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಇತಿಹಾಸದ ಪುಟದಲ್ಲಿದ್ದಾರೆ. ಕಲಬುರಗಿಯ ಶರಣಬಸಪ್ಪ ಅಪ್ಪನವರ ಜೊತೆಗೆ ಇನ್ನೊಂದು ವಿಗ್ರಹ ಅದ. ಅಂದ್ರ ಒಂದು ಗುರು ಶಿಷ್ಯರ ಬಾಂಧವ್ಯ ಎಂತದ್ದಪ್ಪ ಅಂತಂದ್ರೆ, ಗುರುವಿನ ಕೈ ಹಿಡ್ಕೊಂಡು ಯಾವ ಶಿಷ್ಯ ಹೋಗ್ತಾರ ಆ ಶಿಷ್ಯ ಅತ್ಯಂತ ಮೇರೆ ಪರ್ವತಕ್ಕೆ ಹೋಗಕ್ ಸಾಧ್ಯ ಅದ. ಆ ರೀತಿಯ ಗುರುಗಳನ್ನ ಇಲ್ಲಿ ನಮ್ಮ ಚಿದಾನಂದ ಗುರುಗಳು ಆನಂದದಿಂದ ಅವ್ರ ಗುರುಗಳು ಏನೇ ಕೆಲಸ ಹೇಳ್ಯಾಕ, ಮಠದಾಗ ನೀರ್ ತಗೊಂಬ ಅಂತಾನೆ ಹೇಳ್ಯಾಕ, ಕಟ್ಟಿಗೆ ಹೊಡಿ ಅಂತಾನೆ ಹೇಳ್ಯಾಕ, ಬಹಳ ಆನಂದದಿಂದ ಕೆಲಸ ಮಾಡ್ತಕ್ಕಂಥವನಿಗೆ ಗುರುಗಳು ನೋಡಿ ನೋಡಿ ಅವನಿಗೆ ಒಂದು ಹೆಸರು ಇಡ್ತಾರೆ. ಏನಂತ? ಸದಾ ಆನಂದವಾಗಿರುವುದರಿಂದ ಚಿದಾನಂದ ಅಂತಕ್ಕಂಥ ನಾಮವನ್ನ ಗುರುಗಳು ಇಲ್ಲಿ ಚಿದಾನಂದ ಅವಧೂತರಿಗೆ ಇಡ್ತಾರೆ. ಆ ಚಿದಾನಂದ ಅವಧೂತರು ನಾಮಕರಣದ ನಂತರದಲ್ಲಿ ಗುರುಗಳು ಹೇಳ್ತಾರ, ನೋಡಪ್ಪ, ನೀನು ನನ್ನ ಆಶ್ರಮದಲ್ಲಿ ಕಲಿತಿರ್ತಕ್ಕಂಥದ್ದು ಸಾಕು, ಈಗ ಪುಣ್ಯಕ್ಷೇತ್ರಗಳನ್ನ ದರ್ಶನವನ್ನ ಮಾಡಿಕೊಂಡು ಬಾ ಅಂತಕ್ಕಂಥ ಮಾತನ್ನ ಹೇಳಿದಾಗ ಗುರುಗಳ ಮಾತನ್ನ ಮೀರಬಾರ್ದು ಅಂತ ತಿಳ್ಕೊಂಡು ಪುಣ್ಯಕ್ಷೇತ್ರಗಳ ದರ್ಶನವನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಅನೇಕ ಈ ದೇಶದಲ್ಲಿ 18 ಶಕ್ತಿ ಪೀಠಗಳ, ಅಂದ್ರೆ ದೇವಿ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಶಕ್ತಿ ಪೀಠ ಅಂತಾರೆ. ಇನ್ನು 12 ಜ್ಯೋತಿರ್ಲಿಂಗಗಳದಾವು. ಲಿಂಗಗಳು ಅತ್ಯಂತ ಪವಿತ್ರವಾಗಿರುವಂತಹ ಸ್ಥಳಗಳಿಗೆ ಜ್ಯೋತಿರ್ಲಿಂಗಗಳಂತಾರ. ಅವು ಯಾವ್ಯಾವ ಅಂತಂದ್ರ ಸೌರಾಷ್ಟ್ರೇ ಸೋಮನಾಥಂಚ ಶ್ರೀಶೈಲೆ ಮಲ್ಲಿಕಾರ್ಜುನ, ಅದಕ್ಕೊಂದು ಶ್ಲೋಕನೇ ಉಜ್ಜಯಿನಿ ಅಮ್ಮ ಅಹಂಕಾರ ಓಂಕಾರ ಮೌನೇಶ್ವರ ಪರಲ್ಯ ವೈದ್ಯನಾಥ, ಹಿಂಗ ಇವು 12 ಜ್ಯೋತಿರ್ಲಿಂಗಗಳಿಗೆ ಒಂದು ಶ್ಲೋಕ ಅದ. ಅದೇ ರೀತಿ 18 ಶಕ್ತಿ ಪೀಠಗಳಿಗೂ ಕೂಡ ಲಂಕಾ ಯಾಮ್ ಶಂಕರಿ ದೇವಿ ಅಂತಕ್ಕಂಥ ಒಂದು ಶ್ಲೋಕ ಅದ. ಅದು 18 ಶಕ್ತಿ ಪೀಠಗಳನ್ನ ಹೇಳ್ತದ. ಈ ರೀತಿಯ ಅನೇಕ ದೇವಸ್ಥಾನಗಳನ್ನ ಸಂಚಾರವನ್ನ ಮಾಡಿದರು. ನಾನು ಪುಣ್ಯಕ್ಷೇತ್ರಗಳ ದರ್ಶನವನ್ನ ಯಾಕೆ ಮಾಡಬೇಕು ಅಂತಕ್ಕಂಥದ್ದನ್ನ ನಮ್ಮ ಗವಾಯಿಗಳ ಒಂದು ಸಣ್ಣ ಗಾಯನದ ನಂತರ purana ಮುಂದುವರಿಸುತ್ತೆ.
ಆಲಿಗೆ ಬರುವರೆ, ಆಲಿಗೆ ಬರುವರೆ, ಆಲಿಗೆ ಬರುವರೆ. ಶ್ರೀರಾಗಿ ಬಂದಿದೆ ಶ್ರೀಮಹಾಲಕ್ಷ್ಮೀ ಆಲಿಗೆ ಬರುವರೆ. ಶರದಿ ಬಂಧನ ರಾಮಚಂದ್ರ ಮೂರ್ತಿಗೋ ಶರದಿ ಬಂದನ ರಾಮಚಂದ್ರ ಮೂರ್ತಿಗೋ ಪರಮಾತ್ಮ ಅನಂತ ಪದ್ಮನಾಭನಿಗೋ ಪರಮಾತ್ಮ ಅನಂತ ಪದ್ಮನಾಭನಿಗೋ ಸರಸಿಜನಾಭ ಜನಾರ್ದನ ಮೂರ್ತಿಗೋ ಸರಸಿಜನಾಭ ಜನಾರ್ದನ ಮೂರ್ತಿಗೋ ಎರಡು ರಂಗ ಪಟ್ಟಣ ವಾಸಗೋ ಆರಿಗೆ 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 ಬರುತ್ತಾಗೆ ಅಂಬುಜಾಕ್ಷಿ ಆರಿಗೆ ಬರುತ್ತಾಗೆ. ಮಲಯ ಜಗಂದಿ ಬಿಂದು ಮಾಧವರಾಯಗೋ. ಆ ಆ ಮಲಯ ಜಗಂದಿ ಬಿಂದು ಮಾಧವರಾಯಗೋ ಮಲಯ ಜಗಂದಿ ಬಿಂದು ಮಾಧವರಾಯ.